ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಮೊದಲಿಗೆ ದುಡ್ಡೆಲ್ಲ ಸಿಕ್ಕಿರುತ್ತೆ ಅವ್ರಿಗೆ, ಹಾರ ಮಾರಿರೋದೆಲ್ಲ. ಆಗ ಮೀನಾ ಬಾರಮ್ಮ, ಹೇಗಿದ್ರೆ ದುಡ್ಡೇ ಇದೆ ಅಲ್ವಾ, ನೀನು ಹೋಗಿ ಒಂದು ತಾಳಿ ಸರ ತೊಗೊಂಡ್ಬಿಡುವಂತೆ ಅಂತ ಹೇಳ್ತಾರೆ. ತಾಳಿ ಸರನ ಅದೆಲ್ಲ ಬೇಡ, ಏನೋ ರೀ, ನೀವು ಇವಾಗ ಕಾರ್ ತೊಗೊಂಬಿಡಿ, ಆಟೋ ಓಡಿಸ್ತಾ ಇದ್ದೀರಲ್ವಾ, ನೀವು ಕಾರಲ್ಲಿ ಓಡಾಡಿದ್ರೆ ಚಂದ ಅಂತ ಹೇಳ್ತಾರೆ. ನಾನೊಂಥರ ಈಗ ಆಟೋಗೂ ರಾಜ ಇದ್ದಂಗೆ ಕಣಮ್ಮ, ನಾನು ರಾಜನ ಥರನೇ ಇದ್ದೀನಿ. ಅದು ಅಲ್ಲದೆ 2.5 ಲಕ್ಷಕ್ಕೆಲ್ಲ ಎಲ್ಲಿ ಕಾರ್ ಬರುತ್ತೆ, 3-3.5 ಲಕ್ಷ ದುಡ್ಡಿರಲೇಬೇಕು ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ಹೇಗಾದರೂ ಮಾಡಿದ್ರೆ ಆಗುತ್ತೆ, ಇವಾಗೇನು ನನಗೆ ಸರದ ಅವಶ್ಯಕತೆ ಇಲ್ಲ, ಬನ್ನಿ ಅಂತ ಹೇಳ್ತಾರೆ. ಮತ್ತು ಏನು ಮಾಡೋದು ಈ ದುಡ್ಡನ್ನು, ಇದನ್ನು ಹಾಗೆ ಕೂಡಿಟ್ಕೊಳ್ಳೋಣ, ಇಲ್ಲಾಂದರೆ ಬೇರೆ ಯಾವುದಾದ್ರೂ ಬಿಸ್ನೆಸ್ ಮಾಡೋಣ ಕಣ್ರಿ ಅಂತ ಹೇಳ್ತಾಳೆ. ಆಗ ಹೌದಾ ಸರಿ ಆಯಿತು, ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ಹೇಳಿರ್ತಾಳೆ. ಮೀನಾ ಈ ಕಡೆ ಹೂವಿನ ಅಂಗಡಿನ ಮಾರೋದಕ್ಕೆ ಅಂತ ಹೇಳಿ ಪ್ಲ್ಯಾನ್ ಮಾಡಿರ್ತಾಳೆ. ಬೇರೆ ಯಾವುದಾದ್ರೂ ಬಿಸ್ನೆಸ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಾಗೆ ಹೂವಿನ ಅಂಗಡಿ ಮಾರೋದಕ್ಕೆ ಅಂತ ಹೇಳಿ ಒಬ್ರಿಗೆ ಹೇಳಿರ್ತಾಳೆ. ಅವ್ರ ಮನೆ ಹತ್ರ ಬರ್ತಾರೆ. ಆ ಬಂದೇ ಇರಿ ಸರ್, ಅಲ್ಲೇ ಇರಿ ಹೊರಗಡೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಶಾಂತಿ ಇವಳು ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಅದು ಇಷ್ಟು ಹರಿಬಿರಿನಲ್ಲಿ ಆಗಲೇ ಬಂದಳು, ಈಗಾಗಲೇ ಹೋಗ್ತಾ ಇದ್ದಾಳೆ, ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿ ಹಿಂದೆನೇ ಬರ್ತಾಳೆ. ಅಲ್ಲಿ ಹೊರಗಡೆ ಸೇಟು ನಿಂತಿರ್ತಾರೆ. ಬಂದು ಆ ಹೇಳಿ ಸರ್ ಅಂತ ಹೇಳಿದಾಗ, ಮೀನಾ ನೀನು ಈ ಹೂವಿನ ಅಂಗಡಿ ಮಾರ್ತೀನಿ ಅಂತ ಹೇಳಿದ್ದೆಲ್ಲ, ಅದಕ್ಕೆ ನಾನು ತಗೊಳ್ಳೋದಕ್ಕೆ ಅಂತ ಬಂದಿದ್ದೀನಿ ಕಣಮ್ಮ, ತಗೋ ಇವಾಗ ಈ ಡಾಕ್ಯುಮೆಂಟ್ಸಿಗೆಲ್ಲ ಸೈನ್ ಮಾಡಿಬಿಡು ಅಂತ ಹೇಳಿ ಹೇಳ್ತಾರೆ. ಆಗ ಏನು ಹೂವಿನ ಅಂಗಡಿ ಮಾಡ್ತಾಯಿದ್ದಾಳ ಅಂತೂ ಮನೆ ಮುಂದೆ ಇರೋ ಈ ಅನಿಷ್ಟನ ಮಾರ್ತಾಳಲ್ಲ, ಇನ್ನಾದರೂ ನಾನು ಆರಾಮಾಗಿರ್ಬೋದು. ನನ್ನ ಸೊಸೆ ರೋಹಿಣಿ ಎಂಥ ದೊಡ್ಡ ಬ್ಯೂಟಿ ಪಾರ್ಲರಿಗೆ ನನ್ನ ಹೆಸರಿಟ್ಟಿದ್ದಾಳೆ, ಹೋಗಿ ಹೋಗಿ ಕಿತ್ತೋಗಿರೋ ಹೂವಿನ ಅಂಗಡಿಗೆ ನನ್ನ ಹೆಸರು ಇಟ್ಟಿದ್ಲು, ಅಂತೂ ಇದನ್ನಂತೂ ತೊಲಗ್ತಾ ಇದೆಯಲ್ಲ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಮನೋಜ ಬ್ಯೂಟಿ ಪಾರ್ಲರ್ಗೆ ಅಂತ ಹೇಳಿ ಬಂದಿರ್ತಾನೆ. ಹಾಗೆ ರೋಹಿಣಿನ ಕರಿತೀರಾ ಅಂತ ಹೇಳಿದಾಗ, ಸರ್ ನೀವು ಅಂತ ಹೇಳ್ತಾರೆ, ಅವ್ರ ಹಸ್ಬೆಂಡ್ ಅಂತ ಹೇಳಿದಾಗ, ಒಂದು ನಿಮಿಷ ಇಲ್ಲೇ ಇರಿ ಸರ್, ನಾನು ಕರ್ತೀನಿ ಅಂತ ಹೇಳಿ ರಿಸೆಪ್ಷನಿಸ್ಟು ಒಳಗಡೆ ಹೋಗ್ತಾಳೆ. ಮನೋಜ್ ಹಾಗೆ ಬ್ಯೂಟಿ ಪಾರ್ಲರ್ನೆಲ್ಲ ನೋಡ್ತಾ ಇರ್ತಾನೆ. ಅದರಲ್ಲಿ ಗ್ರೀನ್ ವರ್ಲ್ಡ್ ಬ್ಯೂಟಿ ವರ್ಲ್ಡ್ ಅಂತ ಇರುತ್ತೆ. ಅದನ್ನು ನೋಡಿ ಇವನಿಗೆ ಶಾಕ್ ಆಗುತ್ತೆ. ಇದೇನಿದು, ಇದು ನಮ್ಮ ಅಮ್ಮನ ಹೆಸರಲ್ಲಿತ್ತು ತಾನೇ ಶಾಂತಿ ಬ್ಯೂಟಿ ವರ್ಲ್ಡ್ ಅಂತ ಹೇಳ್ಬಿಟ್ಟು, ಈಗ ನೋಡಿದ್ರೆ ಗ್ರೀನ್ ಬ್ರ್ಯಾಂಡ್ ಅಂತ ಆಗೋಗಿದೆ. ರೋಹಿಣಿ ಏನಾದರೂ ಯಾಮಾರಿಸ್ತಾ ಇದ್ದಾಳಾ ಹೇಗೆ, ಮನೆಯವ್ರಿಗೆಲ್ಲರಿಗೂ ಸುಳ್ಗಿಳ್ಳು ಹೇಳಿದ್ದಾಳ ಹೇಗೆ ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಮನೋಜ್, ಏನು ಮನೋಜ್ ಅಂತ ಹೇಳಿದಾಗ, ಅದು ರೋಹಿಣಿ ಈ ಪಾರ್ಲರು ಅಂತ ಹೇಳ್ತಾನೆ. ಅರೆ ಮನೋಜ್ ವಿಚಾರ ಎಲ್ಲ ಗೊತ್ತಾಗ್ಬಿಡ್ತಾ ಹೇಗೆ ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾಳೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.